ರಥಸಪ್ತಮಿ ಅಂತ ಹೇಳಿದ್ರೆ ಬಹಳ ವಿಶೇಷವಾದ ದಿನ. ಈ ಒಂದು ದಿನ ನೀವು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಒಂದು ಒಳ್ಳೆಯ ಮುಹೂರ್ತವನ್ನು ಹುಡುಕುವಂಥ ಅವಶ್ಯಕತೆ ಖಂಡಿತ ಇಲ್ಲ. ಪೂರ್ತಿ ದಿನ ನಿಮಗೆ ಶುಭ ಲಾಭವನ್ನು ತಂದುಕೊಡುತ್ತೆ. ಒಂದು ಮನೆ ಗೃಹ ಪ್ರವೇಶ ಆಗಲಿ, ನಾಮಕರಣ ಆಗಲಿ, ಉಪನಯನ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ ನೀವು ಮುಹೂರ್ತ ನೋಡೋ ಅವಶ್ಯಕತೆ ಇಲ್ಲ. ಹಾಗೆ ಹೊಸದಾಗಿ ಮೂಗು ಚುಚ್ಚಿಸ್ಕೊಳ್ಳುವಂಥವ್ರು, ಕಿವಿ ಚುಚ್ಚಿಸ್ಕೊಳ್ಳುವಂಥವ್ರು ಅವರೆಲ್ಲ ಕೂಡ ನಾಳೆ ಅಂದರೆ ರಥಸಪ್ತಮಿಯ ದಿನ ನೀವು ಈ ಕೆಲಸಗಳನ್ನು ಮಾಡ್ಕೊಳ್ಬೋದು. ಅದು ಶುಭ ಲಾಭವನ್ನೇ ತಂದುಕೊಡುತ್ತೆ. ರಥಸಪ್ತಮಿ ಯಾವಾಗ, ಯಾ ಸಪ್ತಮಿ ತಿಥಿ ಯಾವಾಗ ಶುರುವಾಗುತ್ತೆ, ಯಾವಾಗ ಕೊನೆಗೊಳ್ಳುತ್ತೆ ಅಂತ ನಾನು ಹಿಂದಿನ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಆದರೂ ಈಗೊಮ್ಮೆ ಶಾರ್ಟಾಗಿ ಹೇಳ್ತೀನಿ. ಫೆಬ್ರವರಿ ನಾಲ್ಕನೇ ತಾರೀಕು ಮಂಗಳವಾರ, ಅಂದರೆ ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಸಪ್ತಮಿ ತಿಥಿ ಶುರುವಾಗಿ ಐದನೇ ತಾರೀಕು ಫೆಬ್ರವರಿ ಬುಧವಾರ ಬೆಳಗಿನ ಜಾವದಲ್ಲಿ ಅಂದರೆ ಮಧ್ಯರಾತ್ರಿ ಲೆಕ್ಕ ಬರುತ್ತೆ, ಎರಡು ಗಂಟೆ ಮೂವತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ನಮ್ಮ ಆಡು ಭಾಷೆಯಲ್ಲಿ ಹೇಳಬೇಕಂದ್ರೆ ಮಂಗಳವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತಾರು ನಿಮಿಷಕ್ಕೆ ಶುರುವಾಗಿ ಸಪ್ತಮಿ ತಿಥಿ ಅಂದೇ ದಿನ ಅದೇ ದಿನ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮೂವತ್ತು ನಿಮಿಷದ ನಂತರ ಸಪ್ತಮಿ ತಿಥಿ ಕೊನೆಗೊಳ್ಳುತ್ತೆ. ಇಡೀ ದಿನ ಇರೋದ್ರಿಂದ ನಾವು ಫೆಬ್ರವರಿ ನಾಲ್ಕನೇ ತಾರೀಕೆ ಸಪ್ತಮಿ ತಿಥಿಯನ್ನು ಆಚರಿಸ್ಬೇಕಾಗತ್ತೆ, ಅಂದರೆ ರಥಸಪ್ತಮಿ ಪೂಜೆಯನ್ನು ಮಾಡಬೇಕಾಗತ್ತೆ. ಈಗ ಈ ವಿಡಿಯೋದಲ್ಲಿ ನಾನು ರಥಸಪ್ತಮಿಯ ದಿನ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದು ತುಂಬ ಮುಖ್ಯವಾದ ಕೆಲಸ ಅಂತ ಹೇಳಲಾಗುತ್ತೆ. ಎಲ್ಲ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ನಾಳೆ ಮಾಡೋದಕ್ಕಿಂತ ಮುಖ್ಯವಾಗಿ ನೀವು ಎಕ್ಕದ ಎಲೆಯನ್ನು ಉಪಯೋಗಿಸ್ಕೊಂಡು ಸ್ನಾನ ಮಾಡುವಂಥದ್ದು, ಹಾಗೆ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡುವಂಥದ್ದು ಬಹಳ ಅಂದರೆ ಬಹಳ ಮುಖ್ಯವಾದ ಕೆಲಸ ಅಂತ ಹೇಳಲಾಗುತ್ತೆ. ಅದಕ್ಕೂ ರೀತಿ ನೀತಿಗಳಿದೆ, ಹೀಗೆ ಅರ್ಘ್ಯವನ್ನು ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು ಎಲ್ಲವನ್ನು ನಾನು ಪೂರ್ತಿಯಾಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಸೂರ್ಯನಿಗೆ ಮೊದಲಿಗೆ ನಾನು ಹೇಳೋದು ಅರ್ಘ್ಯವನ್ನು ಕೊಡಬೇಕು. ರಥಸಪ್ತಮಿಯ ದಿನ ಮಾತ್ರ ಅಲ್ಲದೆ ಪ್ರತಿ ಭಾನುವಾರ ಕೊಡೋದ್ರಿಂದ ಕೂಡ ತುಂಬ ಒಳ್ಳೆಯದು. ಭಾನುವಾರ ಯಾಕೆ ಅಂತ ಹೇಳಿದ್ರೆ ಭಾನುವಾರ ಸೂರ್ಯದೇವನ ವಾರ ಅಂತ ಹೇಳಲಾಗತ್ತೆ. ಹಾಗಾಗಿ ನೀವು ಪ್ರತಿ ಭಾನುವಾರ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳಲಾಗತ್ತೆ. ಇನ್ನು ಅರ್ಘ್ಯವನ್ನು ಯಾವ ರೀತಿ ಕೊಡಬೇಕು, ಅರ್ಘ್ಯ ಕೊಡುವಂಥ ನೀರಿಗೆ ನೀವು ಏನನ್ನು ಬೆರೆಸಬೇಕು ಎಲ್ಲವನ್ನು ನಾನು ಹೇಳ್ತೀನಿ. ಅರ್ಘ್ಯ ಕೊಡೋದು ಅಂತ ಅಂದರೆ ಏನು ಅಂತ ಮೊದಲು ತಿಳ್ಕೊಳ್ಳೋಣ. ಸೂರ್ಯದೇವನಿಗಾಗಲಿ ಅಥವಾ ಯಾವುದೇ ಒಂದು ದೇವರಿಗಾಗಲಿ ನೀರನ್ನು ಎರಡು ಕೈಯಿಂದ ಬಿಡೋದನ್ನು, ನೀರು ಕೊಡೋದನ್ನು, ನೀರು ಹಾಕೋದನ್ನು ನಾವು ಅರ್ಘ್ಯವನ್ನು ನೀಡೋದು ಅಂತ ಹೇಳ್ತೀವಿ. ಅಂದರೆ ಅದರ ಅರ್ಥ ನೀರು ಕೊಡೋದು ಅಂತ ಅರ್ಥ ಬರುತ್ತೆ. ಅದು ಒಂದು ಭಕ್ತಿ ಭಾವದ ರೂಪವಾಗಿ ನಾವು ಅರ್ಘ್ಯವನ್ನು ನೀಡೋದು ಅಂತ ಹೇಳ್ತೀವಿ. ಇನ್ನು ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡೋದ್ರಿಂದ ನಮಗೇನೆಲ್ಲ ಪ್ರಯೋಜನ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಅರ್ಘ್ಯ ಕೊಡುವಂಥಕ್ಕೆ ಏನು ನಾವು ತಯಾರಿ ಮಾಡ್ಕೊಳ್ಬೇಕಂದ್ರೆ ಒಂದು ಹಿತ್ತಾಳೆ ಅಥವಾ ಹಿತ್ತಾಳೆ ಅಥವಾ ತಾಮ್ರ, ಬೆಳ್ಳಿ ಈ ರೀತಿಯ ಪಾತ್ರೆ ಅಥವಾ ತಂಬಿಗೆಗಳನ್ನು ಉಪಯೋಗಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸ್ಟೀಲ್ ಸಂಬಂಧಪಟ್ಟಂತಹ ಸ್ಟೀಲ್ ಲೋಹವನ್ನು ಉಪಯೋಗಿಸ್ಬೇಡಿ, ಯಾವುದೇ ಕಾರಣಕ್ಕೂ ಆ ಒಂದು ಸ್ಟೀಲ್ ತಂಬಿಗೆಯನ್ನು ಉಪಯೋಗಿಸ್ಬೇಡಿ, ಆಯಿತಾ. ಕಂಚು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಈ ರೀತಿಯ ತಂಬಿಗೆಗಳನ್ನು ಯೂಸ್ ಮಾಡ್ಕೊಳ್ಳಿ. ಅದನ್ನು ಮೊದಲು ಸ್ವಚ್ಛಗೊಳಿಸಿ. ನೀವು ಎಷ್ಟೇ ಸ್ವಚ್ಛಗೊಳಿಸಿದರೂ ಇನ್ನೊಮ್ಮೆ ಅದನ್ನು ನೀಟಾಗಿ ಸ್ವಚ್ಛಗೊಳಿಸ್ಕೊಳ್ಳಿ. ತೊ ಅದನ್ನು ನೀಟಾಗಿ ತೊಳೆದು ಒರೆಸಿ ಆನಂತರ ಅದಕ್ಕೆ ಅರಿಶಿನ, ಕುಂಕುಮ ಹಾಗೆ ಗಂಧ ಇದ್ದರೆ ಸ್ವಲ್ಪ ಗಂಧವನ್ನು ಹಾಕಿ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಯಾವುದು ತಂಬಿಗೆನ, ಆಯಿತಾ. ಅದಾದ ನಂತರ ಅದಕ್ಕೆ ನೀವು ಅರ್ಘ್ಯವನ್ನು ಕೊಡೋದಕ್ಕೆ ನಾವು ಮುಖ್ಯವಾಗಿ ನೀರನ್ನು ಹಾಕಬೇಕಾಗತ್ತೆ. ಆ ನೀರು ಮಡಿಯ ನೀರನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಅಂದರೆ ಶುದ್ಧವಾದ ನೀರು, ದೇವರ ಫೋಟೋ ಒರೆಸೋದಕ್ಕೆ ಅಥವಾ ದೇವರಿಗೆ ನಾವು ಅಭಿಷೇಕ ಮಾಡೋದಕ್ಕೆ ನೀರೇನು ತಗೊಳ್ತೀವಿ, ಮಡಿ ನೀರು ಅಂತ ಹೇಳ್ತೀವಲ್ಲ, ಆ ನೀರನ್ನು ತಯಾರಿಟ್ಕೊಳ್ಬೇಕಾಗತ್ತೆ. ಆ ನೀರನ್ನು ಹಾಕೋದಕ್ಕೂ ಮೊದಲೇ ನೀವೊಂದು ಆ ಒಂದು ತಂಬಿಗೆಗೆ ಈ ಪೂಜೆ ಈಗ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿರ್ತೀರಲ್ಲ, ಆ ಒಂದು ತಂಬಿಗೆಗೆ ಮೊದಲಿಗೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಸ್ವಲ್ಪ ಶ್ರೀಗಂಧವನ್ನು ಹಾಕಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಈ ಮೂರನ್ನು ಮೊದಲಿಗೆ ಶ್ರೀಗಂಧ ಇಲ್ಲ ಅಂದರೆ ತೊಂದರೆ ಇಲ್ಲ, ಅರಿಶಿನ ಕುಂಕುಮವನ್ನು ಖಾಲಿ ತಂಬಿಗೆಗೆ ಹಾಕಿ ಆ ನಂತರ ನೀವು ಮಡಿ ನೀರನ್ನು ಹಾಕಬೇಕಾಗತ್ತೆ. ಮಡಿ ನೀರು ಹಾಕಿದ ನಂತರ ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಹಾಗೆ ಕೆಂಪು ಹೂವು, ಯಾವುದೇ ಬಣ್ಣದ ಯಾವುದೇ ಒಂದು ಹೂವಾದರೂ ಪರವಾಗಿಲ್ಲ, ಕೆಂಪು ಬಣ್ಣದಲ್ಲಿ ಇರಬೇಕು. ವಿಶೇಷವಾಗಿ ದಾಸವಾಳ ಹೂವಿಗೆ ಹೆಚ್ಚು ಪ್ರಾಶಸ್ತ್ಯ ಇರುತ್ತೆ ಸೂರ್ಯದೇವನಿಗೆ. ಕೆಂಪು ಬಣ್ಣದ ದಾಸವಾಳ, ಕೆಂಪು ಅಥವಾ ಅಚ್ಚ ಕೇಸರಿ ಅಂದರೆ ಡಾರ್ಕ್ ಆರೆಂಜ್ ಕಲರ್ ಅಂತೀವಲ್ಲ, ಆ ಬಣ್ಣದ್ದು ಹೂವನ್ನು ಹಾಕಿ, ಗಂಧ ಇದ್ದರೆ ಹಾಕಿ, ಅದು ಕೂಡ ಬಹಳ ಶ್ರೇಷ್ಠ. ಇಷ್ಟನ್ನು ಹಾಕಿ ಜೊತೆಗೆ ನೀವು ಈ ಒಂದು ಅರ್ಘ್ಯ ಕೊಡೋ ಜೊತೆಗೆ ನೀವು ಇಷ್ಟೆಲ್ಲ ವಸ್ತುಗಳ ಜೊತೆಗೆ ನೀವು ಒಂದು ನಾಣ್ಯವನ್ನು ಕೂಡ ಹಾಕಿದ್ರೆ ಅದು ನಿಮ್ಮ ಬಡತನವನ್ನು ದೂರ ಮಾಡುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಸೂರ್ಯದೇವ ಅಂತ ಹೇಳಿದ್ರೆ ನಮಗೆ ಕಣ್ಣಿಗೆ ಕಾಣೋ ದೇವರು ಅಂತ ಹೇಳಲಾಗುತ್ತೆ. ಸೂರ್ಯದೇವ ಅಂದರೆ ಬೆಳಕು ನಮ್ಮ ಜೀವನದಲ್ಲಿ ಇದ್ದರೆ ಮುಂದೆ ಎಲ್ಲನೂ ಮೊದಲಿಗೆ ನಮಗೆ ಬೆಳಕು ಬೇಕು ಅಂತ ತೋರಿಸುತ್ತೆ. ಹಾಗಾಗಿ ನಿಮಗೆ ತುಂಬ ಆರ್ಥಿಕ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಬಡತನ ಇದೆ, ದಾರಿದ್ರ್ಯ ಇದೆ ಅಂತ ಹೇಳಿದ್ರೆ ಒಂದು ನಾಣ್ಯವನ್ನು ಆ ನೀರಿಗೆ ಹಾಕಿ, ಐದು ರೂಪಾಯಿ ನಾಣ್ಯವನ್ನು ಹಾಕಿ, ಯಾಕಂದರೆ ಅದು ಹಿತ್ತಾಳೆನಲ್ಲಿ ಬರುತ್ತೆ, ಹಾಗಾಗಿ ಅದರಿಂದ ಅದನ್ನು ಐದು ರೂಪಾಯಿ ನಾಣ್ಯನ ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ನೀವು ಅರ್ಶಿನ ಕುಂಕುಮ ಆಗಲೇ ಹಚ್ಚಿರ್ತೀರ. ಆ ನಂತರ ಅದಕ್ಕೆ ಪೂಜೆಯನ್ನು ಮಾಡಿ, ಊದಿನ ಕಡ್ಡಿ ಪೂ ಊದಿನ ಕಡ್ಡಿಯಿಂದ ಪೂಜೆ ಮಾಡಿ, ಆ ನಂತರ ಅದಕ್ಕೆ ಧೂಪ ದೀಪವನ್ನೆಲ್ಲ ತೋರಿಸಿ, ಆ ನಂತರ ನೀವು ಅದನ್ನು ಸೂರ್ಯದೇವ ಇರೋ ಕಡೆಗೆ ತೊಗೊಂಡು ಹೋಗ್ಬೇಕಂದ್ರೆ ಪೂರ್ವ ದಿಕ್ಕಿಗೆ ತಿರುಗ್ಕೊಂಡು ಸೂರ್ಯದೇವ ಬರ್ತಾ ಇರ್ತಾನಲ್ಲ, ಪೂರ್ವ ದಿಕ್ಕಿಗೆ ತಿರುಗ್ಕೊಂಡು ಎರಡೂ ಕೈಗಳಿಂದ ನೀವು ಅದನ್ನು ಅರ್ಘ್ಯವನ್ನು ನೀಡಬೇಕಾಗತ್ತೆ. ನೀರನ್ನು ನಿಮ್ಮ ನಾಲ್ಕು ಬೆರಳಿನ ಸಹಾಯದಿಂದ, ನಾಲ್ಕು, ಒಂದು ಕೈ ಬೆರಳು ನಾಲ್ಕು, ಇನ್ನೊಂದು ಕೈ ಬೆರಳು ನಾಲ್ಕು, ಎರಡೂ ಕೈ ಸಮೇತದಿಂದ ನೀವು ಅರ್ಘ್ಯವನ್ನು ಸೂರ್ಯದೇವನ ಕಡೆ ತಿರುಗಿ ಆ ಸೂರ್ಯದೇವನಿಗೆ ನೀರನ್ನು ನೀಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಕೆಳಗಡೆ ನೀರು ನೆಲಕ್ಕೆ ಬಿದ್ದಿದ್ದು ನೀವು ತುಳಿಯೋ ರೀತಿ ಇರಬಾರ್ದು. ಆ ಥರ ಇದೆ ಅಂತ ಹೇಳಿದ್ರೆ ನೀವೊಂದು ಪಾಟ್ ಅಥವಾ ಗಿಡ ಹತ್ರ ಹೋಗಿ ಕೂಡ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮಹಡಿ ಮನೆ ಇದೆ ಅಂತ ಹೇಳಿದ್ರೆ ಆದಷ್ಟು ಮೇಲೆ ಹೋಗಿ ನಿಂತ್ಕೊಂಡು ಅರ್ಘ್ಯವನ್ನು ಕೊಡಿ, ತುಂಬ ಒಳ್ಳೆಯದು. ಹಾಗೆ ನಾಣ್ಯವನ್ನು ಹಾಕದೇ ಇದ್ದರೆ ಹೇಗೂ ಅದೆಲ್ಲ ಅಲ್ಲೇ ಕೆಳಗಡೆ ಬೀಳುತ್ತೆ. ನಾಣ್ಯ ಹಾಕಿದ್ದೀರಾ ಅಂತ ಹೇಳಿದ್ರೆ ಆ ಒಂದು ನಾಣ್ಯನ ತೆಗೆದುಕೊಂಡು ಬಂದು ಅದನ್ನು ಒರೆಸಿ ದೇವ್ರ ಮೇಲೆ ಇಟ್ಕೊಳ್ಳಿ. ದಿನ ಅದಕ್ಕೆ ಪೂಜೆ ಮಾಡಿ. ಶುಕ್ರವಾರ ವಿಶೇಷವಾಗಿ ಶುಕ್ರವಾರ ಅದಕ್ಕೆ ಅರಶಿನ ಕುಂಕುಮ ಹೂಗಳಿಂದ ಪೂಜೆ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ನಿಮ್ಮ ಆರ್ಥಿಕ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಒಂದು ನಾಣ್ಯ ಹಾಕಿ ಪೂಜೆ ಮಾಡೋದು ಟೋಟಲಿ ಪರ್ಸ್ನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು. ಇಲ್ಲಾಂದರೆ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದಕ್ಕೆ ನಾನು ಹೇಳ್ದಂಗೆ ಅರಿಶಿನ, ಕುಂಕುಮ, ಸ್ವಲ್ಪ ಶ್ರೀಗಂಧ, ಹಾಗೆ ಮಡಿ ನೀರು, ಹಾಗೆ ಸ್ವಲ್ಪ ಅಕ್ಷತೆ, ಕೆಂಪು ಹೂವು ಇಷ್ಟನ್ನು ಹಾಕಿ ನೀವು ಅರ್ಘ್ಯವನ್ನು ನೀಡಬೇಕಾಗತ್ತೆ. ಇದು ಹೀಗೆ ಅರ್ಘ್ಯವನ್ನು ನೀಡೋ ರೀತಿ. ಹಾಗೆ ಅರ್ಘ್ಯವನ್ನು ನೀಡುವಾಗ ಒಂದು ಮಂತ್ರವನ್ನು ಕೂಡ ಹೇಳಬೇಕಾಗತ್ತೆ, ಅದು ಬಹಳನೇ ಮುಖ್ಯ. ಅದು ಸೂರ್ಯನ ಹನ್ನೆರಡು ನಾಮಗಳು ಅಂತ ಹೇಳ್ತಾರೆ. ಅದು ಯಾವ್ಯಾವುದು ಅಂತ ಹೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಅಲ್ಲಿ ಟೈಪ್ ಮಾಡಿ ಹಾಕ್ತೀನಿ ಕಮೆಂಟಲ್ಲಿ. ಯಾರು ಕೇಳ್ತೀರಾ ಅವ್ರಿಗೆ ನಾನು ತಿಳಿಸ್ಕೊಡ್ತೀನಿ. ಹೀಗೆ ಸೂರ್ಯನ ಹನ್ನೆರಡು ನಾಮಗಳನ್ನು ಹೇಳ್ತಾ ನೀವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಇದು ಬಹಳ ಅಂದರೆ ಬಹಳ ಮುಖ್ಯವಾದ ಕೆಲಸ. ಇನ್ನು ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡೋದ್ರಿಂದ ನಿಮಗೆ ಏನು ಒಂದು ಪ್ರಯೋಜನಗಳಾಗತ್ತೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಹೇಳ್ತೀವಿ ದೇವರ ಆರಾಧನೆ ಮಾಡೋದ್ರಿಂದ ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳನ್ನು ನಾವು ಕಳ್ಕೊಳ್ತಾ ಬರ್ತೀವಿ ಅಂತ. ಅದರಲ್ಲಿ ಎಲ್ಲ ಒಂದು ನವಗ್ರಹಗಳಿಗೆ ರಾಜ ಅಂತ ಹೇಳಿದ್ರೆ ಸೂರ್ಯ, ಅಧಿಪತಿ ಅಂತ ಹೇಳಿದ್ರೆ ಸೂರ್ಯ ಅಂತ ಹೇಳಲಾಗುತ್ತೆ. ಹಾಗಾಗಿ ಆತನಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ನಮ್ಮ ಜಗತ್ತಿಗೆ ಬೆಳಕನ್ನು ನೀಡುವಂಥವನು, ನಮ್ಮೆಲ್ರಿಗೂ ಒಂದು ಶಕ್ತಿ ನೀಡುವಂಥವನು, ನಮಗೆ ಗೊತ್ತಿಲ್ಲ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ನೀಡುವಂಥವನು ಈ ಒಂದು ಸೂರ್ಯದೇವ ಅಥವಾ ಭಾಸ್ಕರ. ಹಾಗಿದ್ದಲ್ಲಿ ನಾವು ಸೂರ್ಯದೇವನಿಗೆ ಅರ್ಘ್ಯ ಕೊಡುವಾಗ ನಾವೇನು ಈ ಹನ್ನೆರಡು ನಾಮಗಳನ್ನು ಹೇಳ್ಕೊಂಡು ಅರ್ಘ್ಯ ಕೊಡ್ತಾ ಇದ್ ಇರ್ತೀವಿ ಆಗಾಗ ಅಂತ ಹೇಳಿದ್ರೆ, ಅಥವಾ ನಾಳೆಯ ದಿನ ರಥಸಪ್ತಮಿಯ ದಿನ ಅರ್ಘ್ಯವನ್ನು ನೀಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಹಿಂದಿನ ಜನ್ಮದ ಪಾಪವನ್ನು ಕಳೆಯೋದು ಅಲ್ಲದೆ ಈ ಜನ್ಮದಲ್ಲಿ ಕೂಡ ನಮಗೆ ಸಂಕಷ್ಟಗಳು ಬರದೇ ಇರೋ ಹಾಗೆ ಆ ತಂದೆ ಕಾಪಾಡ್ತಾನೆ. ಹಾಗೆ ಮುಂದಿನ ಜನ್ಮಕ್ಕೂ ಕೂಡ ಅದರ ಸ್ವಲ್ಪ ಫಲವನ್ನು ಇಟ್ಟಿರ್ತಾನೆ ಅಂತ ಹೇಳುವ ಉಲ್ಲೇಖಗಳಿದೆ. ಅಂದರೆ ನಮಗೆ ಮುಂದಿನ ಜನ್ಮದಲ್ಲೂ ಕೂಡ ನಮ್ಮ ಒಳ್ಳೆಯ ಫಲಗಳನ್ನು ಉಳಿಸಿರ್ತಾನೆ ಅಂತ, ಮುಂದಿನ ಜನ್ಮದಲ್ಲೂ ನಮಗೆ ಒಳ್ಳೆಯದನ್ನು ಮಾಡ್ತಾನೆ ಅನ್ನೋದು ಅರ್ಥ. ಆ ಸೂರ್ಯದೇವನ ಆಶೀರ್ವಾದ ನಮ್ಗೆ ಇರುತ್ತೆ ಅನ್ನೋದು ಅರ್ಥ ಆಗತ್ತೆ. ನೋಡಿ ಎಷ್ಟು ಒಂದು ಶಕ್ತಿಯುತವಾದ ದೇವರಲ್ವಾ, ಕಣ್ಣಿಗೆ ಕಾಣೋ ದೇವರು ಸೂರ್ಯ ಅಂತ ಹೇಳ್ತೀವಿ. ಹಾಗೆ ಅದರ ಆಶೀರ್ವಾದ ಕೂಡ ಇರುತ್ತೆ ನಮ್ಮ ಮೇಲೆ. ಇದೊಂದು ವಿಚಾರ. ಮತ್ತೊಂದು ಅಂತ ಹೇಳಿದ್ರೆ, ನಾವು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಅದರಲ್ಲೂ ವಿಶೇಷವಾಗಿ ಇತ್ತೀಚೆಗೆ ಸಾಮಾನ್ಯವಾಗಿ ವಯಸ್ಸಿನ ಮಿತಿ ಕೂಡ ಇಲ್ಲದೆ, ಇತಿಮಿತಿ ಕೂಡ ಇಲ್ಲದೆ ಎಲ್ರಿಗೂ ಕಾಡ್ತಾ ಇರೋವಂಥದ್ದು ಹೃದಯ ಕಾಯಿಲೆಗಳು, ಹೃದಯ ಸ್ತಂಭನಗಳು ಅಥವಾ ಹೃದಯಾಘಾತಗಳು ತುಂಬ ಹೆಚ್ಚಿಗೆ ಆಗ್ತಾ ಇದೆ. ಪುಟ್ಟ ಮಕ್ಕಳಿಗೂ ಕೂಡ ಇತ್ತೀಚೆಗೆ ಬರ್ತಾ ಇದೆ. ಬಹಳ ಒಂದು ನೋವಿನ ಸಂಗತಿ ಇದು ಮಾತ್ರ, ತುಂಬ ಬೇಜಾರಾಗುವಂಥ ವಿಷಯ. ಈಗ ಸೂರ್ಯದೇವ ಅಂತ ಹೇಳಿದ್ರೆ ಒಂದು ಹೃದಯ ನೋವಿಗೆ ಅಥವಾ ಹೃದಯದ ಒಂದು ಒಳ್ಳೆಯ ಆರೋಗ್ಯಕ್ಕೆ ಬಹಳ ಒಂದು ಮುಖ್ಯ ಕಾರಣ ಅಂತ ಹೇಳಲಾಗತ್ತೆ. ಹಾಗಾಗಿ ನೀವು ಈ ರೀತಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ಬೆಳಗಿನ ಜಾವದಲ್ಲಿ ನಿಮಗೆ ಹೃದಯ ತೊಂದರೆಗಳಿದ್ರೆ ಅದೂ ಕೂಡ ಬಗೆಹರಿಯುತ್ತೆ, ಚರ್ಮದ ಕಾಯಿಲೆಗಳು ಕೂಡ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಆ ಸೂರ್ಯನ ಕಿರಣಗಳು ಅರ್ಘ್ಯ ಕೊಡುವಾಗ ನಮ್ಮ ದೇಹದ ಮೇಲೆ ಬೀಳುತ್ತೆ, ಹಾಗೆ ಸೂರ್ಯದೇವನ ಆಶೀರ್ವಾದ ಕೂಡ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಇನ್ನೊಂದು ಮುಖ್ಯ ಒಂದು ಸಮಸ್ಯೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ಕಣ್ಣು ಇತ್ತೀಚೆಗೆ ಮಕ್ಕಳು ದೊಡ್ಡೋರು ಅಂತ ಎಲ್ರಿಗೂ ಕಣ್ಣು ಮಂಜಾಗ್ತಿರುತ್ತೆ. ಆದರೆ ನಾವು ಸೂರ್ಯಕ್ಕೆ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದ್ರಿಂದ ಕಣ್ಣಿನ ಆರೋಗ್ಯವು ಕೂಡ ಸುಧಾರಿಸುತ್ತೆ ಅಂತ ಹೇಳಲಾಗುತ್ತೆ. ಎಷ್ಟು ಒಂದೊಳ್ಳೆ ಪ್ರಯೋಜನಗಳಿದೆ ನಾವು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ. ನಮ್ಮ ಗುರು ಹಿರಿಯರು, ಹಿಂದಿನ ತಲೆಮಾರಿನವರು ಇದೆಲ್ಲವನ್ನು ಏನು ಮಾಡಿದರೆ ಅದು ಖಂಡಿತ ನಮ್ಮ ಒಳ್ಳೆಯದಕ್ಕೆ ಅಂತಲೇ ಇದರಿಂದನೇ ಗೊತ್ತಾಗ್ತಾ ಇದೆ ಅಲ್ವಾ. ಹಾಗೆ ಇದನ್ನೆಲ್ಲ ಅನುಸರಿಸ್ಕೊಂಡು ಬರೋರಿಗೆ ಗೊತ್ತಿರುತ್ತೆ ಇದರಿಂದ ಏನು ನಮಗೆ ಸಕಾರಾತ್ಮಕ ಶಕ್ತಿ ಸಿಗ್ತಾ ಇರುತ್ತೆ ಅಂತ. ಹಾಗಾಗಿ ನಾಳೆ ಈ ಒಂದು ಕೆಲಸವನ್ನು ಯಾರು ತಪ್ಪಿಸ್ಬೇಡಿ, ಖಂಡಿತ ಮಾಡಿ. ವರ್ಷಕ್ಕೆ ಒಮ್ಮೆ ನಮಗೆ ಬರುವಂಥ ಒಂದು ಅವಕಾಶನ ಯಾರು ತಪ್ಪಿಸ್ಕೋಬೇಡಿ. ಇದಕ್ಕೆ ಏನು ಅಂತ ನಿಮಗೆ ಏನೂ ಖರ್ಚಾಗೋದಿಲ್ಲ. ನಿಮ್ಮ ಸಮಯವನ್ನು ನೀಡಬೇಕು ದೇವರಿಗೋಸ್ಕರ. ನಮ್ಮ ಸಮಯವನ್ನು ನೀಡೋದ್ರಲ್ಲಿ ಖಂಡಿತ ತಪ್ಪಂತೂ ಇಲ್ಲ, ನಮಗೆ ಒಳ್ಳೆಯದಲ್ವ. ಹಾಗೆ ಮುಂದಿನ ನಮ್ಮ ಏನು ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗತ್ತೆ. ಹಾಗಾಗಿ ಅರ್ಘ್ಯವನ್ನು ನೀಡಿದ ನಂತರ ನೀವು ಒಂದು ತಟ್ಟೆನಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಇಟ್ಕೊಂಡು, ಊದಿನ ಕಡ್ಡಿಯನ್ನು ಇಟ್ಕೊಂಡು ನೀವು ಒಂದು ಆರತಿಯನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡು ಸೂರ್ಯದೇವನಿಗೆ ಅರಿಶಿನ ಕುಂಕುಮವನ್ನು ಇಲ್ಲಿಂದನೇ ಹಾಕಿ, ಅಕ್ಷತೆಯನ್ನು ಹಾಕಿ, ಹೂವನ್ನು ಹಾಕಿ, ಅದು ನಿಮ್ಮ ಕಾಲ ಮೇಲೆ ಬೀಳಬಾರ್ದು, ಗಮನ ಇಟ್ಕೊಳ್ಳಿ. ಕಾಲನ್ನ ಸ್ವಲ್ಪ ದೂರ ಇಟ್ಕೊಂಡು ಹಾಗೆ ಮಾಡಿ, ಆ ನಂತರ ಊದಿನ ಕಡ್ಡಿಯಿಂದ ಪೂಜೆ ಮಾಡಿ ಒಂದು ಆರತಿಯನ್ನು ಮಾಡಿ ಕೈ ಮುಗಿದ್ಬಿಡಿ. ಒಂದು ಪ್ರದಕ್ಷಿಣೆ, ಒಂದು ಐದು ರೀತಿಯ ಐದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಬಿಡಿ. ಸೂರ್ಯ ಹನ್ನೆರಡು ನಾಮಗಳನ್ನು ನಾನು ತಿಳಿಸ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೂಡ ನಾನು ಹೇಳ್ತೀನಿ. ಯಾರಿಗಾದರೂ ನಿಮಗೆ ಗೊತ್ತಾಗ್ತಿಲ್ಲ ನೋಡೋದಕ್ಕೆ ಅಂದರೆ ಖಂಡಿತ ಕಮೆಂಟ್ ಮಾಡಿ, ಏನೂ ತೊಂದರೆ ಇಲ್ಲ. ನಾನು ಅಲ್ಲೇ ನಿಮಗೆ ರಿಪ್ಲೈ ಅಲ್ಲೇ ರಿಪ್ಲೈ ಮಾಡ್ತೀನಿ, ಏನೂ ತೊಂದರೆ ಇಲ್ಲ, ಓಕೆನಾ? ಅದನ್ನು ಮಾಡಿ ಆಮೇಲೆ ಸೂರ್ಯದೇವನಿಗೆ ಅಂದರೆ ಸೂರ್ಯದೇವನ ಸಂಕಲ್ಪದ ಮೇಲೆಗೆ ನೀವು ಗೋಧಿಯನ್ನು ಬಳಸಿ ಯಾವುದಾದ್ರು ಸಿಹಿ ನೈವೇದ್ಯವನ್ನು ನೈವೇದ್ಯ ಮಾಡಿ, ಪೂಜೆಯ ನಂತರ ಎಲ್ಲರೂ ಅದನ್ನು ಸ್ವೀಕಾರ ಮಾಡಿ, ಜೋಡಿ ತುಪ್ಪದ ದೀಪವನ್ನು ಹಚ್ಚಿ ಎಲ್ರಿಗೂ ಒಳ್ಳೆಯದಾಗಲಿ, ಸೂರ್ಯದೇವನ ಕೃಪೆ ಎಲ್ಲ ಕುಟುಂಬದ ಮೇಲೆ ಇರಲಿ, ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲರಿಗೂ ಆ ಸೂರ್ಯದೇವನ ಆಶೀರ್ವಾದ ಸಿಗಲಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೆ ತಿಳಿದಿದ್ದೀರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.